ಇದು ನೋಡಿ, ನ್ಯಾಚುರಲ್ ಕಲರ್ಸ್ಗಳನ್ನು ಮನೆಯಲ್ಲೇ ಮಾಡಿಕೊಂಡು ನಾನು ಈ ದೀಪಾವಳಿಗೆ ವಿಶೇಷವಾಗಿ ಈ ಸ್ವೀಟನ್ನು ಮಾಡಿದ್ದೀನಿ. ಇದು ನೀವು ಎಷ್ಟೇ ದುಡ್ಡು ಕೊಟ್ಟರೂ ಕೂಡ ಮಾರ್ಕೆಟಲ್ಲಿ ಇಷ್ಟೊಂದು ಪ್ಯೂರ್ ಆಗಿ ಮಾಡಿದಂತಹ ಸ್ವೀಟು ನಿಮಗೆ ಸಿಗೋದಿಲ್ಲ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my channel Uma Rao Kitchen. ನಾನು ಈ ಸ್ವೀಟ್ ಮಾಡಲಿಕ್ಕೆ ಇಲ್ಲಿ 3 ಕಪ್ನಷ್ಟು ಮಖಾನಗಳನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಹೀಗೆ ಬಿಸಿ ಮಾಡ್ಕೊಳ್ಳೋದ್ರಿಂದ ಇದು ಚೆನ್ನಾಗಿ ಪುಡಿಯಾಗುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಗರಿ ಗರಿ ಆಗೋವರೆಗೂ ಅದನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಅದರ ನಂತರ ಅರ್ಧ ಕಪ್ನಷ್ಟು ಗೋಡಂಬಿಯನ್ನು ಕೂಡ ಬಿಸಿ ಮಾಡ್ಕೊಂಡಿದ್ದೀನಿ. ಇದು ಒಂದು ಸ್ವಲ್ಪ ತಣ್ಣಗಾದ ನಂತರ ನಾನಿದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಇದು ಮಖಾನ ಪುಡಿ 1 ಕಪ್ನಷ್ಟು ಆಗಿದೆ. ಅದಕ್ಕೆ ನಾನು ಒಂದು 4 ಏಲಕ್ಕಿ ಹಾಗೆ ಬಿಸಿ ಮಾಡಿ ಇಟ್ಕೊಂಡಂತಹ ಒಂದು ಅರ್ಧ ಕಪ್ ಗೋಡಂಬಿಯನ್ನು ಅದಕ್ಕೆ ಸೇರಿಸಿ ಪುಡಿ ಮಾಡ್ಕೊಂಡಿದ್ದೀನಿ. ಅದರ ನಂತರ ನಾನಿದಕ್ಕೆ ಒಂದು ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಕೊಂಡು ಇದನ್ನು ಕೂಡ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಕಾಲು ಕಪ್ನಷ್ಟು ಹಾಲಿನ ಪುಡಿಯನ್ನು ಇದಕ್ಕೆ ಸೇರಿಸಿ ಎಲ್ಲವನ್ನು ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ನಾನು ಈ ಪುಡಿಯನ್ನು ಸಾಣಿಸ್ಕೋತಾ ಇದ್ದೀನಿ. ಅದರ ನಂತರ ಇದು ನೋಡಿ, ನಾನು ಮನೆಯಲ್ಲೇ ಮಾಡಿಕೊಂಡಂತಹ ನ್ಯಾಚುರಲ್ ಕಲರ್ಸ್ಗಳಿವು. ಇದು ಪಾಲಕ್ನಿಂದ ಮಾಡಿದಂತಹ ಹಸಿರು ಬಣ್ಣ, ಹಾಗೆ ಬೀಟ್ರೂಟ್ನಿಂದ ಮಾಡಿದಂತಹ ಕೆಂಪು ಬಣ್ಣ, ಮತ್ತು ಇದು ಅರಿಶಿಣದಿಂದ ಮಾಡಿದಂತಹ ಹಳದಿ ಬಣ್ಣ. ಈ ಬಣ್ಣಗಳನ್ನು ನಾನು ಮಾಡಿಕೊಂಡ ರೀತಿಯನ್ನು ಈಗಾಗಲೇ ನಾನು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದು ನೋಡಿ, ನಾವು ಮಖಾನ ಮತ್ತು ಗೋಡಂಬಿಯನ್ನೆಲ್ಲ ಸೇರಿಸಿ ಮಾಡಿಕೊಂಡಂತಹ ಪುಡಿ. ಈಗ ಇದನ್ನು ನಾನು ಈ ಕಪ್ನಿಂದ ಅಳತೆ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ 1 ಕಪ್ನಷ್ಟು ಈ ಪುಡಿಯನ್ನು ನಾನೊಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಅದರ ನಂತರ ಒಂದು 3/4 ಕಪ್ನಷ್ಟು ಪುಡಿಯನ್ನು ಇನ್ನೂ ಒಂದು ಬೌಲಿಗೆ ಹಾಕೋತಾ ಇದ್ದೀನಿ. ನಾನಿಲ್ಲಿ ಈ ಸ್ವೀಟ್ಗೆ ಪೇರಳೆ ಹಣ್ಣಿನ ಶೇಪನ್ನು ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಮಗಿಲ್ಲಿ 3 ಕಲರ್ಸ್ಗಳು ಬೇಕಾಗ್ತವೆ. ಅದಕ್ಕೋಸ್ಕರ ನಾನಿಲ್ಲಿ ಈ ಪೌಡ್ರನ್ನು ಈ ರೀತಿ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇದು 3/4 ಕಪ್ನಷ್ಟು ಇದೆ. ಅದರ ನಂತರ ಇದು ಅರ್ಧ ಕಪ್ಪಿನಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ. ಇದನ್ನು ಈಗ ನಾನು ಅದೇ ಪಾತ್ರೆಗೆ ಹಾಕ್ಕೊಂಡು ಈಗ ಅದಕ್ಕೆ ಒಂದು 1/4 ಕಪ್ನಷ್ಟು ಗೋಡಂಬಿಯನ್ನು ಪುಡಿ ಮಾಡಿಕೊಂಡು ಸೇರಿಸಿದ್ದೀನಿ. ಇದು ನಾನು ಬೀಟ್ರೂಟ್ನಿಂದ ಮಾಡಿದಂತಹ ರೆಡ್ ಕಲರು. ಇದು ನೋಡಿ ಎಷ್ಟು ಗಾಢವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ನಾನು ಇದಕ್ಕೆ ಸಕ್ಕರೆಯನ್ನು ಮಿಕ್ಸ್ ಮಾಡಿಕೊಂಡೇ ಈ ಕಲರನ್ನು ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಈ ಪುಡಿ ಮಾಡುವಾಗ ಬರೀ ಒಂದು ಅರ್ಧ ಕಪ್ನಷ್ಟು ಸಕ್ಕರೆಯನ್ನು ಸೇರಿಸಿದ್ದೀನಿ. ಈಗ ನಾನು ಇದಕ್ಕೆ ಈ ರೆಡ್ ಕಲರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೀವು ಕಲರನ್ನು ನೋಡಿಕೊಂಡು ಎಷ್ಟು ಬೇಕು ಅಂತ ನೋಡಿಕೊಂಡು ಸೇರಿಸಿ. ಇದು ಎಡಿಬಲ್ ಕಲರು, ನಾವು ಬೀಟ್ರೂಟ್ನಿಂದ ಮಾಡಿರೋದು ಆಗಿರೋದ್ರಿಂದ ಇದನ್ನು ನೀವು ಜಾಸ್ತಿ ಹಾಕಿದರೂ ಕೂಡ ಏನೂ ತೊಂದರೆ ಇಲ್ಲ. ಈಗ ನಾನಿದಕ್ಕೆ ಒಂದು ಅರ್ಧ ಅರ್ಧ ಸ್ಪೂನು ಹಾಲನ್ನು ಹಾಕ್ಕೊಂಡು ಇದನ್ನು ಕಲಿಸ್ಕೋತಾ ಇದ್ದೀನಿ. ಈ ಸ್ವೀಟ್ ಮಾಡಲಿಕ್ಕೆ ನೀವು ಪಾಕ ಮಾಡ್ಕೊಳ್ಳೋ ರಗಳೇ ಇಲ್ಲ. ಈಗ ನೋಡಿ, ಇದು ನಮ್ಮ ರೆಡ್ ಕಲರು ರೆಡಿಯಾಗಿದೆ. ಈಗ ನಾನು ಮುಕ್ಕಾಲು ಕಪ್ನಷ್ಟು ಪೌಡ್ರನ್ನು ತೆಗೆದಿಟ್ಟಿದ್ನಲ್ವ, ಅದನ್ನು ಈ ಪ್ಲೇಟಿಗೆ ಹಾಕ್ಕೊಂಡು ಈಗ ಇದಕ್ಕೆ ನಾನು ಯೆಲ್ಲೋ ಕಲರನ್ನು ಸೇರಿಸ್ತಾ ಇದ್ದೀನಿ. ಈ ಯೆಲ್ಲೋ ಕಲರನ್ನು ನಾನು ಅರಿಶಿನ ಮತ್ತು ಸಕ್ಕರೆಯನ್ನು ಬಳಸಿ ಮಾಡಿದ್ದೀನಿ. ಈಗ ಇದನ್ನು ಕೂಡ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಅರ್ಧ ಸ್ಪೂನ್ ಹಾಲು ಹಾಕ್ಕೊಂಡು ಈ ಹಿಟ್ಟನ್ನು ಕೂಡ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಹಾಲನ್ನು ಆದಷ್ಟು ನೋಡಿಕೊಂಡು ಸೇರಿಸಬೇಕಾಗುತ್ತೆ. ನೋಡಿ, ಇದು ಯೆಲ್ಲೋ ಕಲರ್ ರೆಡಿ ಆಯಿತು. ಈಗ ನಾವು ಗ್ರೀನ್ ಕಲರ್ ರೆಡಿ ಮಾಡ್ಕೊಳ್ಳೋಣ. ನಾನು ಈ ಗ್ರೀನ್ ಕಲರನ್ನು ಪಾಲಕ್ ಸೊಪ್ಪನ್ನು ಬಳಸಿ ಮಾಡಿದ್ದೀನಿ. ಈಗ ನಾನು ಒಂದು ಕಪ್ನಷ್ಟು ಪೌಡ್ರನ್ನು ತೆಗೆದಿಟ್ಟಿದ್ನಲ್ವ, ಅದನ್ನು ಈ ಪ್ಲೇಟಿಗೆ ಹಾಕ್ಕೊಂಡು ಈಗ ಅದಕ್ಕೆ ಈ ಗ್ರೀನ್ ಕಲರನ್ನು ಸೇರಿಸ್ತಾ ಇದ್ದೀನಿ. ಈ ನಮ್ಮದು ಗ್ರೀನ್ ಕಲರ್ ಲೇಯರು ಮೇಲೆ ಬರುತ್ತೆ, ಹೀಗಾಗಿ ಇದು ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಅದಕ್ಕೋಸ್ಕರ ನಾನಿದಕ್ಕೆ ಒಂದು ಕಪ್ನಷ್ಟು ಈ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೂ ಒಂದು ಅರ್ಧ ಅರ್ಧ ಸ್ಪೂನು ಹಾಲನ್ನು ಹಾಕ್ಕೊಂಡು ಇದನ್ನು ಕಲಿಸ್ಕೋತಾ ಇದ್ದೀನಿ. ಆದಷ್ಟು ಹಾಲನ್ನು ನೀವು ತಣ್ಣಗಿರೋದನ್ನೇ ಬಳಸಿ. ಈಗ ನೋಡಿ, ನಮ್ಮದು ಈಗ ರೆಡ್, ಯೆಲ್ಲೋ ಹಾಗೆ ಗ್ರೀನ್ ಕಲರ್ ರೆಡಿಯಾಗಿದೆ. ನಾನು ಈ ರೆಡ್ ಕಲರ್ನಲ್ಲಷ್ಟೇ ಗೋಡಂಬಿ ತುಣುಕುಗಳನ್ನು ಸೇರಿಸಿದ್ದೆ. ಈಗ ಈ ರೆಡ್ ಕಲರಿಂದ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಈ ರೆಡ್ ಕಲರಿನ ಉಂಡೆಗಳನ್ನು ಒಂದು ಸ್ವಲ್ಪ ಸಣ್ಣ ಸಣ್ಣ ಸೈಜಲ್ಲೇ ಮಾಡ್ಕೊಳ್ಳಿ. ಈ ಸ್ವೀಟಿಗೆ ನಾನು ಒಂದು ಹನಿ ತುಪ್ಪವನ್ನು ಕೂಡ ಬಳಸಿಲ್ಲ. ನೋಡಿ, ಈ ರೀತಿ ನಾನು ಈ ರೆಡ್ ಕಲರ್ನಿಂದ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಅದರ ನಂತರ ಈ ಯೆಲ್ಲೋ ಕಲರ್ನಿಂದ ಉಂಡೆಗಳನ್ನು ಮಾಡ್ಕೋತಾ ಇದ್ದೀನಿ. ಇದು ಒಂದು ಚೂರು ರೆಡ್ ಕಲರ್ಗಿಂತ ದೊಡ್ಡದಿರಬೇಕು. ಅದರ ನಂತರ ಈ ಗ್ರೀನ್ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಗ್ರೀನ್ ಉಂಡೆಗಳನ್ನು ಈ ಯೆಲ್ಲೋ ಉಂಡೆಗಳಿಗಿಂತ ಒಂದು ಚೂರು ದೊಡ್ಡದು ಮಾಡಬೇಕು. ಈಗ ನಾನು ಈ ಯೆಲ್ಲೋ ಕಲರ್ನ ಒಂದು ಉಂಡೆಯನ್ನು ತಗೊಂಡು ಅದನ್ನು ಅಗಲ ಮಾಡಿಕೊಂಡು ಅದರಲ್ಲಿ ಈ ರೆಡ್ ಕಲರಿನ ಉಂಡೆಯನ್ನು ಇಟ್ಕೊಂಡು ಫಿಲ್ಲಿಂಗ್ ಮಾಡಿದ್ದೀನಿ. ನಾನಿಲ್ಲಿ ಅದೇ ರೀತಿ ಎಲ್ಲವುಗಳನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನೀವು ಗಮನಿಸಬೇಕಾದ ಒಂದು ಅಂಶ ಅಂದರೆ ಈ ಮೂರು ಕಲರಿನ ಉಂಡೆಗಳು ಒಂದೇ ಹದದಲ್ಲಿ ಇರಬೇಕು. ಈಗ ನಾನು ಈ ಗ್ರೀನ್ ಕಲರಿನ ಉಂಡೆಯನ್ನು ತಗೊಂಡು ಅದನ್ನು ಅಗಲ ಮಾಡಿಕೊಂಡು ಅದರಲ್ಲಿ ಈ ಯೆಲ್ಲೋ ಕಲರಿನ ಉಂಡೆಯನ್ನು ಇಟ್ಟು ಫಿಲ್ಲಿಂಗ್ ಮಾಡಿದ್ದೀನಿ. ಇದು ನೋಡಿ, ಈ ರೀತಿ. ಈ ಥರ ಸ್ವೀಟ್ಗಳು ನಾವು ಸ್ವೀಟ್ ಮಾರ್ಟ್ನಲ್ಲೇ ಅಷ್ಟೇ ನೋಡ್ತೀವಿ.
ಈಗ ಮಾಡೋದು ನಿಮಗೆ ತುಂಬ ರಗಳೆ ಅಂತ ಅನ್ನಿಸ್ಬಹುದು, ಆದರೆ ಮಾಡಲಿಕ್ಕೆ ಇದು ತುಂಬ ಈಸಿ ಇದೆ. ಇದಕ್ಕೆ ನೀವು ಪಾಕ ಮಾಡಬೇಕಾಗಿಲ್ಲ, ಹಾಗೆ ಹೆಚ್ಚಿನ ಸಾಮಗ್ರಿಗಳು ಇದಕ್ಕೆ ಬೇಕಾಗೋದಿಲ್ಲ. ಇಲ್ಲಿ ನೋಡಿ, ನಾನು ಇದೇ ರೀತಿ ಎಲ್ಲವುಗಳನ್ನು ಹೀಗೆ ಫಿಲ್ಲಿಂಗ್ ಮಾಡ್ಕೊಂಡಿದ್ದೀನಿ. ಅದರ ನಂತರ ನಾನು ಇದನ್ನು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡ್ತಾ ಇದ್ದೀನಿ. ಈಗ ನೋಡಿ, ಇದು ಅರ್ಧ ಗಂಟೆ ಆದ ನಂತರ ನಾನು ಇವುಗಳನ್ನು ಈಗ ಈ ರೀತಿ ಕಟ್ ಮಾಡ್ತಾ ಇದ್ದೀನಿ. ನೀವು ಇದನ್ನು ಕಟ್ ಮಾಡಬೇಕಿದ್ರೆ ನೀವು ಅರ್ಧ ಅರ್ಧ ಭಾಗ ಬೇಕಿದ್ರೂ ಮಾಡಬಹುದು, ಅಥವಾ ಈ ರೀತಿ 8 ಪಕಳೆ ಬರೋ ಥರ ಕೂಡ ಮಾಡಬಹುದು. ಈ ರೀತಿ ಮಾಡಿದರೆ ನಿಮಗೆ ಇದು ಪೇರಳೆ ಹಣ್ಣಿನ ಥರನೇ ಕಾಣುತ್ತೆ. ಇದು ತಿನ್ನಲಿಕ್ಕೂ ಕೂಡ ತುಂಬ ಸೂಪರಾಗಿರುತ್ತೆ. ನೀವೊಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಇದರಲ್ಲಿ ನಾವು ಹಾಕಿರೋದು ಎಲ್ಲವೂ ಆರೋಗ್ಯಕರವಾದಂತಹ ವಸ್ತುಗಳೇ. ಮಕ್ಕಳಿಗೂ ಕೂಡ ಈ ಸ್ವೀಟು ತುಂಬ ಇಷ್ಟ ಆಗುತ್ತೆ. ನೀವೊಂದ್ಸರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಇಲ್ಲಿ ನೋಡಿ, ಈ ಸ್ವೀಟು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೆ ಈ ಥರ ಸ್ವೀಟು ಮಾರ್ಕೆಟ್ನಲ್ಲಿ ಕೂಡ ಸಿಗೋದಿಲ್ಲ. ನೋಡಿ, ನಾವು ಮನೆಯಲ್ಲಿನೇ ನ್ಯಾಚುರಲ್ ಆಗಿ ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳನ್ನು ಬಳಸಿ ಕಲರನ್ನು ಕೂಡ ಮಾಡ್ಕೋಬಹುದು. ಮಾರ್ಕೆಟ್ನಲ್ಲಿ ರಾಸಾಯನಿಕ ಬಣ್ಣಗಳನ್ನು ಉಪಯೋಗಿಸಿ ಮಾಡಿದಂತಹ ಸ್ವೀಟ್ಗಳನ್ನು ತಂದು ತಿನ್ನೋದಕ್ಕಿಂತ ಹೀಗೆ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಖುಷಿಯಾಗುತ್ತೆ. ಹೀಗೆ ಈ ನ್ಯಾಚುರಲ್ ಕಲರ್ಸ್ಗಳನ್ನು ಉಪಯೋಗಿಸಿ ಮಾಡಿದಂತಹ ಸ್ವೀಟನ್ನು ಮಕ್ಕಳಿಗೂ ಕೂಡ ಒಂದು ಚೂರು ಗಿಲ್ಟ್ ಫೀಲ್ ಇಲ್ಲದೆ ನಾವು ಕೊಡಬಹುದು. ನೀವು ಕಲರ್ಸ್ಗಳನ್ನು ಬೇಕಿದ್ದರೆ ಮಾಡಿ ಫ್ರಿಜ್ಜಲ್ಲಿ ಇಟ್ಟು ನಂತರ ಬೇಕಾದಾಗ ಈ ಸ್ವೀಟ್ಗಳಿಗೆ ಅಥವಾ ಕೇಕ್ಗಳಿಗೂ ಬಳಸಬಹುದು. ಇದು ನೋಡಿ, ಈ ಸ್ವೀಟು ಎಷ್ಟು ಚೆನ್ನಾಗಿ ಬಂದಿದೆ. ತಿನ್ನಲಿಕ್ಕೂ ಕೂಡ ತುಂಬ ಸೂಪರ್ ಆಗಿದೆ, ಹಾಗೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. Thank you.